ಶುಭೋದಯ ರೈತ ಬಾಂಧವರೇ. ನುಗ್ಗೆ ಬೆಳೆಯಾವುದು ಒಂದು ವಿನೂತನವಾದ ಹೊಸ ತಳಿ ಅಮೃತ್ ಗೋಲ್ಡ್ ಅಂತ. ಈ ತಳಿಯ ವಿಶೇಷ ರೀತಿ ಏನಂದ್ರೆ ವರ್ಷ ಪೂರ್ತಿ ನಮಗೆ ಫಸಲನ್ನು ಕೊಡ್ತಾ ಇದೆ. ಇಳುವರಿಯನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ. ಗಿಡದ ತುಂಬೆಲ್ಲ ನೀವು ಹೂ, ಮೊಗ್ಗು ಮತ್ತು ಕಾಯನ್ನು ನೋಡ್ಬೋದು. ಒಂದು ಬಾರಿ ಕಟಾವು ಮಾಡಿ ತಕ್ಷಣದಲ್ಲೇ ಮತ್ತೆ ಇದರಲ್ಲಿ ಹೂ ಕಟ್ಟೋದು, ಮೊಗ್ಗು, ಕಾಯಿ ಗಿಡದ ತುಂಬೆಲ್ಲ ಇದೆ. ಆ ನುಗ್ಗೆಕಾಯಿಯ ಕಲರು, ಸೈಜು ತುಂಬ ಚೆನ್ನಾಗಿ ಬರ್ತಾ ಇದೆ. ಇಳುವರಿ ಆಗಲಿ, ಗಿಡದ ತುಂಬೆಲ್ಲ ಇದ್ರ ಕಾಯಿ, ಹೂವು, ಮೊಗ್ಗು ತಾವು ನೋಡ್ಬೋದು. ಅಮೃತ್ ಗೋಲ್ಡ್ ಅನ್ನುವ ನುಗ್ಗೆ ತಳಿಯ ಬೀಜವು ನಮ್ಮಲ್ಲಿ ಲಭ್ಯವಿದೆ. ಆಸಕ್ತ ರೈತ ಬಾಂಧವರು ಯಾರಿಗಾದರೂ ಬೇಕಾದರೆ ನಮ್ಮನ್ನು ಸಂಪರ್ಕಿಸಬಹುದು. ಉತ್ತಮವಾದ ತಳಿ, ಉತ್ತಮವಾದ ಇಳುವರಿ ಈ ತಳಿಯ ಬೀಜದಲ್ಲಿ ನಾವು ನಿರೀಕ್ಷಿಸಬಹುದು. ಸಂಪೂರ್ಣ ನುಗ್ಗೆ ಗಿಡದ ತುಂಬೆಲ್ಲ ಹೂ, ಮೊಗ್ಗು, ಈಚಿ, ಕಾಯಿ ಒಂದೇ ಗಿಡದಲ್ಲಿ ಗಿಡದ ತುಂಬೆಲ್ಲ ಕಾಣಬಹುದು. ಈ ತಳಿಯ ಬೀಜಗಳು ನಮ್ಮಲ್ಲಿ ಲಭ್ಯವಿದೆ. ಆಸಕ್ತ ರೈತರು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು.